ಆತ್ಮೀಯ ವೀಕ್ಷಕರೇ ನಮಸ್ತೆ. ಪಂಜ ಶ್ರೀ ಸದಾಶಿವ ಪರಿವಾರ ಪಂಚಲಿಂಗೇಶ್ವರ ದೇಗುಲ ವಾರ್ಷಿಕ ಜಾತ್ರಾ ಮಹೋತ್ಸವ ಬ್ರಹ್ಮರಥೋತ್ಸವದ ಸಂಭ್ರಮದಲ್ಲಿದ್ದೇವೆ. ಈಗಾಗಲೇ ಹಲವು ಸ್ಟೋರಿಗಳ ಮೂಲಕ ಈ ಒಂದು ದೇಗುಲದ ಅನೇಕ ವಿಶಿಷ್ಟ ಸಂಪ್ರದಾಯಗಳನ್ನು ತಾವು ನೋಡಿದ್ದೀರಿ. ಈಗ ಅಂತ ಮತ್ತೊಂದು ಸಂಪ್ರದಾಯವನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನನ್ನ ಹಿಂದೆ ಕಾಣ್ತಾ ಇರುವಂತಹ ನಾಲ್ಕು ಬಾಲಕರು, ಪಯ್ಯೋಳಿಗಳು ಅಂತ ಅವರನ್ನು ಕರೀತಾರೆ. ಇವರು ಈ ಜಾತ್ರಾ ಮಹೋತ್ಸವದಲ್ಲಿ ಒಂದು ಸಂಪ್ರದಾಯಬದ್ಧವಾಗಿ ಪ್ರಧಾನ ಪಾತ್ರವನ್ನು ವಹಿಸ್ತಾ ಇರುವಂಥವರು, ವಿವಿಧ ಬೈಲುಗಳ ಬಾಲಕರಿವರು. ಆ, ಈ ಕುರಿತ ಪೂರ್ತಿ ಮಾಹಿತಿಯನ್ನು ನಾವು ಪಡೆಯೋಣ ಬನ್ನಿ ವೀಕ್ಷಕರೇ. ಈ ಒಂದು ಈ ಕ್ಷೇತ್ರದಲ್ಲಿರ್ಬೋದು ಅಥವಾ ಪಂಜ ಪರಿಸರದ ಮತ್ತು Sullia ತಾಲೂಕಿನ ವಿವಿಧ ಕಡೆಗಳಲ್ಲಿ ಆ, ದೈವದ ಮಧ್ಯಸ್ಥರಾಗಿ ಮತ್ತು ಇನ್ನಿತರ ಎಲ್ಲ ಕೆಲಸ ಕಾರ್ಯಗಳನ್ನು ಸಂಪ್ರದಾಯಬದ್ಧವಾಗಿ ಅದರ ನೇತೃತ್ವವನ್ನು ವಹಿಸಿಕೊಳ್ತಾ ಇರುವಂತಹ ಪುತ್ಯ ತಿಮ್ಮಪ್ಪ ಗೌಡರು ನಮ್ಮ ಜೊತೆಗಿದ್ದಾರೆ. ಈ ಕುರಿತ ಮಾಹಿತಿಯನ್ನು ಅವರಲ್ಲೇ ಕೇಳೋಣ. ಅನೇಕ ವರ್ಷಗಳಿಂದ ಅನೇಕ ಸಾವಿರಾರು ಮಂದಿ ಇದನ್ನು ನೋಡಿದ್ದಾರೆ, ಆದರೆ ಅನೇಕ ಮಂದಿಗೆ ಇದರ ಬಗ್ಗೆ ಏನು ಗೊತ್ತಿಲ್ಲ. ಏನು ಇದರ ವಿಶೇಷತೆ?
ವಿಶೇಷ ಎಂದರೆ ಇಲ್ಲಿ ಪಂಚಸಾವಿರ ಸೀಮೆ ಎಂಬುದು ಬಹಳ ಪ್ರಸಿದ್ಧವಾದ ಒಂದು ಜಾಗ. ಇಲ್ಲಿ ದೇವರ ಉತ್ಸವವು ಪುಣ್ಯ ಹತ್ತಕ್ಕೆ ಗೊನೆ ಕಡಿದು ಹದಿನೆಂಟಕ್ಕೆ ಕೊಡಿಯೇರಿ ಇಪ್ಪತ್ತಕ್ಕೆ ಮೆರವಣಿಗೆಯಲ್ಲಿ ಬಂದು ಇಲ್ಲಿ ಉಗ್ರಾಣ ತುಂಬುವುದು, ಇಪ್ಪತ್ತೆರಡಕ್ಕೆ ದರ್ಶನ ಬಳಿ ಆ ದಿವಸ ದೈವಗಳದ್ದೆಲ್ಲ ಉಂಟು. ಇಪ್ಪತ್ತ ಮೂರಕ್ಕೆ ರಥೋತ್ಸವ, ರಥೋತ್ಸವ ಆಗಿ ಮೂರು ದೈವಗಳ ನೇಮೋತ್ಸವ ಎಲ್ಲ ಉಂಟು. ಇವತ್ತು ಆ ರಥೋತ್ಸವಕ್ಕೆ ಈ ಪಯ್ಯೋಳಿ ಮಕ್ಕಳು ಬರುವುದು ಅಂತ ಮುಂದಿನ ಕಾಲದಲ್ಲಿ ಇದ್ದದ್ದು. ಅಂದರೆ ದೈವಗಳಿಗೆ ಆ ಬಲಗೈ ಬಂಟನಾದ ಕಾಚಿಕುಜುಂಬ ಹಾಗೆ ಶಿರಾಡಿ ದೈವದ ಒಂದು ನೇಮೋತ್ಸವವು ನಡೆದಿದೆ. ಹಾಗೆ ಅವರಿಗೆ ಬಲಬಂಟರಾಗಿ ಇರುವಂಥ ಈ ಗುರ ಹಿಡಿದು ಆ ದುಷ್ಟರನ್ನು ದೂರ ಮಾಡಿ ಶಿಷ್ಟರನ್ನು ಪರಿಪಾಲನೆ ಮಾಡಿ ರಕ್ಷಣೆಗಾಗಿರುವಂತಹ ಒಂದು ಇವರು ಪಯ್ಯೋಳಿ ಮಕ್ಕಳೆಂದು ಅವರು ರಕ್ಷಣೆ ಮಾಡುವಂತಹದ್ದು ಪೂರ್ವಕಾಲದಲ್ಲಿ ನಡೆದು ಬಂದಂತಹ ಒಂದು ಪದ್ಧತಿ. ಅದನ್ನು ಈಗಲೂ ಅದನ್ನು ಪರಿವರ್ತನೆ ಮಾಡಿ ಹಾಗೆ ನಟನೆ ಮಾಡಿ ಎಲ್ಲವನ್ನು ಆ ದೇವರಿಗೆ ಅರ್ಪಿಸ ಅರ್ಪಿಸಿ ದೈವಗಳ ನರ್ತನ ಆಗುವಾಗ ಇವರ ಒಂದು ಪಯ್ಯೋಳಿ ಮಕ್ಕಳನ್ನು ಕರ್ಕೊಂಡು ಹೋಗಿ ಅವರು ದೇವರಿಗೆ ದೈವಗಳ ಸೇವೆಗೆ ಅಣಿಯಾಗಿ ನಿಂತು ಹೀಗೆ ಪೂರ್ವಕಾಲದಲ್ಲಿ ನಡೆಯಿತು ನಡೀತಾ ಇತ್ತು ಎಂದೊಂದು ತೋರ್ಪಡಿಸಿಕೊಳ್ಳುವಂತಹ ಒಂದು ಕಾರ್ಯಕ್ರಮ ಇದು. ಹಾಗೆ ಅದಕ್ಕೆ ನಾಲ್ಕು ಮಕ್ಕಳು, ಪುತ್ಯ ಸಂಪದಿಂದ ಎರಡು ಮಕ್ಕಳು, ಕುದ್ವದಿಂದ ಎರಡು ಮಕ್ಕಳು, ಅವರು ಬಂದು ಇಲ್ಲಿ ನಿಂತು ರಥೋತ್ಸವ ರಥ ಎಳೆಯುವ ಸಂದರ್ಭಕ್ಕೆ ಕಾಚುಕುಜುಂಬ ದೈವ ಒಂದು ಇವರನ್ನು ಕರ್ಕೊಂಡು ಹೋಗಿ ದೇವರಿಗೆ ಒಂದು ಸುತ್ತು ಬಂದು ಹಾಗೆ ಅಲ್ಲಿ ನಿಂತು ದೇವರ ಒಂದು ರಥಕ್ಕೆ ಆಗುವಾಗ ನರ್ತನ ಸೇವೆ ಆಗುವಾಗ ಇವರಲ್ಲಿ ನಿಂತು ತೋರ್ಪಡಿಸುವಂತ ಹಾಗೆ ರಥ ಎಳೆದ ಆದ ಮೇಲೆ ಅವರು ಹೋಗಿ ಅಲ್ಲಿ ಪಯ್ಯೋಳಿ ಒಂದು ಜಾಗ ಉಂಟು, ಆ ಜಾಗದಲ್ಲಿ ಹೋಗಿ ಅಲ್ಲಿ ಅವರು ಆ ಗುರಾಣವನ್ನು ಅಲ್ಲಿಟ್ಟು ಮಾಡುವಂತಹದ್ದು. ಈ ಗುರಾಣ ಎಂದರೆ ರಕ್ಷಣೆಗೆ ಇರುವಂತಹದ್ದು. ಆ ರಕ್ಷಣೆಗೆ ಯಾರು ದುಷ್ಟರು ಬರ್ತಾರೋ ಅವರನ್ನು ಅವರ ಪೆಟ್ಟನ್ನು ತಪ್ಪಿಸಲಿಬೇಕಾಗಿ ಗುರಾಣ. ಈ ಬೆತ್ತ ಎಂಬುದು ಆ ಹೊಡೆದು ಓಡಿಸಲಿಕ್ಕೆ ಇರುವಂತಹದ್ದು. ಅಂದ್ರೆ ಆ ದುಷ್ಟರು ಬಂದರೆ ರಕ್ಷಣೆಗೆ ಇರುವಂತಹವರು ಹಾಗೆ ಅದನ್ನು ಒಡೆದು ಓಡಿಸುವಂತಹ ಪದ್ಧತಿ. ಹಾಗಿರುವಾಗ ಆ ಪದ್ಧತಿಯನ್ನು ಮುಂದಿಂದಲೇ ಇಲ್ಲಿ ನಡೆಸಿಕೊಂಡು ಬರ್ತದೆ. ಕೆಲವು ಕಡೆಯಲ್ಲಿ ಹಾಗೆ ಇದೆ, ಹಾಗೆ ಇಲ್ಲಿ ಕೂಡ ಸಾಂಪ್ರದಾಯಿಕ ಪ್ರಕಾರವಾಗಿ ಇವತ್ತು ಮಾಡುವಂತಹದ್ದು.
ಇದರಲ್ಲಿ ಭಾಗವಹಿಸ್ತಾ ಇರುವಂತಹ ಮಕ್ಕಳು ಏನಾದ್ರೂ ಅವರು ವೃತ್ತ ಅಥವಾ ಕಟ್ಟುಪಾಡುಗಳೇನಾದ್ರೂ ಇದೆಯಾ ಅಂತದೇನಾದ್ರೂ?
ಅವರಿಗೆ ಸೂತಕ ಬಾತಕದಲ್ಲಿ ಇರುವ ಇರಬಾರ್ದು, ಹೋಗಬಾರ್ದು. ಹಾಗೆ ಇಲ್ಲಿ ಅವರು ನಿನ್ನೆ ಮೊನ್ನೆಯಿಂದ ಉಪವಾಸ ಇದ್ದು ಒಂದು ಹೊತ್ತು ಊಟ ಮಾಡಿ ಎರಡು ಹೊತ್ತು ಫಲಾಹಾರ ಮಾಡಿ ಅವರು ಶುದ್ಧ ಮುದ್ರಿಕೆಯಲ್ಲಿದ್ದು ಚಾವಡಿಗೆ ಹೋಗಿ ಅಲ್ಲಿಂದ ಈ ಗುರಾಣ ಮತ್ತು ಬೆತ್ತವನ್ನು ಹಿಡ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡು ಮತ್ತೆ ಕಾರ್ಯಕ್ರಮಕ್ಕೆ ಮುಂದುವರಿಯುವಂತಹದ್ದು. ಹಾಗೆ ಭಾರಿ ಕಾರ್ಣಿಕದ್ದು ಇದು. ಅದು ನೋಡುವಾಗೆಲ್ಲ ಅದರ ಸತ್ಯ ಕಲೆಯನ್ನು ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಪೂರ್ವಕಾಲದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ನಡೆಯುವಂತಹದ್ದು. ಯಾಕೆಂದರೆ ಅವರಿಗೆ ಆವೇಶ ಬಂದು ಹೊಡೆದುಕೊಳ್ಳುವಂತಹ ಪದ್ಧತಿ ಇತ್ತು. ಈಗ ಅದೆಲ್ಲ ಸಂಪ್ರದಾಯ ಸ್ವಲ್ಪ ಕಡಿಮೆ ಆಗಿದೆ. ಆದರೂ ಅಂತಹ ಕಲೆ ಇದೆ ಈಗಲೂ. ನಾವು ಯಾವುದನ್ನು ನಂಬಿದರೂ ಅಲ್ಲಿಗೆ ಅದೊಂದು ರಕ್ಷಣೆ ಆಗಿರುವಂತಹದ್ದು. ಹಾಗೆ ಇವರು ಸೈನಿಕರಾಗಿ ಇರುವಂತಹ ಒಂದು ಪದ್ಧತಿ ಆಗಿದೆ.
ವೀಕ್ಷಕರೇ, ಈ ಬಾರಿ ಪಯ್ಯೋಳಿಯಲ್ಲಿ ಭಾಗವಹಿಸ್ತಾ ಇರುವಂತಹ ಬಾಲಕರು ನಮ್ಮ ಜೊತೆಗಿದ್ದಾರೆ. ಅವ್ರು ಯಾರು ಅಂತ ಪರಿಚಯ ಮಾಡಿಕೊಳ್ಳೋಣ. ಹೆಸರು?
ಕೌಶಲ್.
ಇದಕ್ಕೆ ಮೊದಲು ಭಾಗವಹಿಸಿದ್ಯಾ? ಇಲ್ಲ, ಇದೇ ಫಸ್ಟ್.
ಕೌಶಿಕ್.
ಹಾ, ಊರು ಇದು ಯಾವ ಬೈಲು?
ಬೇರೆಯ ಕೂತ್ ಅಲ್ಲೇ ಬಂದೆ ಹಾಗೆ.
ಹಾ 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 ಉಳ್ಳಾಕ್ಲು ಸೇವೆ ಮಾಡಿ.
ಹಾ.
ಹೆಸರು?
ಕೃತೇಶ್. ಕೃತೇಶ್.
ಹಾ, ಕುದ್ವಾ ಅಲ್ಲ ಪುತ್ತಿಯ ಪುತ್ತಿಯ ಮೊದಲು ಭಾಗವಹಿಸಿದ್ಯಾ?
ಹಾ, ಪುತ್ಯ. ಹಾ.
ಹೌದು, ಭಾಗವಹಿಸಿ.
ಗೌತಮ್.
ಗೌತಮ್, ನೀನು ಮೊದಲು ಭಾಗವಹಿಸಿದ್ಯಾ?
ಹಾ.
ಇಲ್ಲ, ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಅತಿ ವಿಶಿಷ್ಟವಾದಂತಹ ಒಂದು ಆಚರಣೆ ಅನೇಕ ವರ್ಷಗಳಿಂದ ತಲೆ ತಲಾಂತರಗಳಿಂದ ನಡೆದುಕೊಂಡು ಬಂದಿರುವಂಥದ್ದು ಈ ಒಂದು ಪಂಜ ಪರಿಸರದ ಈ ಒಂದು ರಥೋತ್ಸವದ ಸಂದರ್ಭದಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಆ ಬಾಲಕರನ್ನ ಜೊತೆಗೆ ಅವರ ಪೋಷಕರು ಕೂಡ, ಪ್ರಮುಖವಾಗಿ ಎರಡು ಬೈಲುಗಳ ಅವರ ಪೋಷಕರು ಕೂಡ ಜೊತೆಯಲ್ಲಿದ್ದಾರೆ. ಆ ಸಂಪ್ರದಾಯದ ಬಗ್ಗೆ ಮತ್ತು ಪಾರಂಪರಿಕ ಸಂಪ್ರದಾಯದ ಬಗ್ಗೆ ಈಗಾಗಲೇ ಪುತ್ಯ ತಿಮ್ಮಪ್ಪಗೌಡರು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಪಂಜಶ್ರೀ ಪರಿವಾರ ಪಂಚಲಿಂಗೇಶ್ವರ ದೇಗುಲದ ಜಾತ್ರೋತ್ಸವದ ಬಳಿಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ್ಕ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddinewssullia.